ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸಾರಿ, ಮಾರ್ನಿಂಗ್ ಅಲ್ಲ, ಆಫ್ಟರ್ನೂನ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಮಾರ್ನಿಂಗ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಅದರ ರೂಢಿ ಮ್ಯಾಗ ಹೇಳಿದೆ ನೋಡ್ರಿ. ಅಂಡ್ ಅರುಣ್ ನೋಡ್ರಿ, ಆಲ್ರೆಡಿ ಸ್ಕೂಲಿಂದ ಬಂದಾನ. ಸೊ ನೋಡ್ತಾ ಇರ್ಬೋದು. ಇಟ್ಟೆ. ಸೊ ಅವಗುನು ರೊಟ್ಟಿ, ಹಾಲು ಬೆಲ್ಲ ಹಾಕಿ ಕೊಟ್ಟಿನಿ, ಉಣ್ಣಾಕಂತಾರ. ನಂದು ಈಗ ಊಟ ಮಾಡಬೇಕು ಅಂಡ್ ಬ್ಯಾಗ್ ಪ್ಯಾಕಿಂಗ್ ಒಂದು ಮಾಡ್ಕೋಬೇಕು. ಮತ್ತ ಊರಿಗೆ ಹೊಂಟೇವ್ ನೋಡ್ರಿ. ಕರೆಕ್ಟಾಗಿ ತಂಗಿನ ಗಂಡನ ಮನೆಗೆ ಕಳ್ಸಿ ಬಂದು 13 ದಿನ ಆಗೈತೆ ಕರೆಕ್ಟಾಗಿ ಇವತ್ತಿಗೆ. ಸೊ ಮತ್ತ ಊರಿನ ಕಡೆ ಪಯಣ. ಸೊ ಯಾವ ಊರಿಗೆ ಅಂತಂದ್ರ, ರೆಗ್ಯುಲರ್ ಆಗಿ ವ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ತಿದ್ರ. ಲಕ್ಕಸ್ಕೊಪ್ಪಕ ಅಲ್ಲಿಗೆ ಹೋಗೋಣ, ಒಳಮ ಅಲ್ಲಿಗೆ ಹೋಗೋಣ. ಕಳ್ಸಾಕ ಯಾರನ್ನ ಕಳ್ಸಾಕ ಹೋಕ್ಕಿ? ಚಿಕ್ಕಮ್ಮನ ಕಳಿಸಿ ಬಂದೇವಲ್ಲ, ಮತ್ತ ಹೊಳಮಳ ಕಳಿಸಿ ಬರ್ತೀವಿ ನಕಿನ ಹೋಗಿ.
ಚಿಕ್ಕಮ್ಮ ವಾಪಸ್ ಅಲ್ಲಿಗೆ ಬಂದಿರ.
ಅದ ಈಗ ಹೊಳೆ ವಾಪಸ್ ಚಿಕ್ಕಮ್ಮ ಬಂದಾಳ ಊರಿಗೆ, ಅಜ್ಜಿ ಊರಿಗೆ. ಮತ್ತ ಅವ್ರ ಊರಿಗೆ ಕಳಿಸ್ ಬರಕ್ ಹೊಕ್ಕೇನ? ಮೊನ್ನೆ ನಾವ್ ಹೋಗಿ ಕಳಿಸಿ ಬಂದಿವ, ಈಗ ನೀವ್ ಹೋಗಿ ಕಳಿಸಿ ಬಾ ಏನ? ಸೊ ಈಗ ನೋಡ್ರಿ, ಹಸ್ಬೆಂಡ್ ಊರಿಗೆ ಹೊಂಟೇವಿ. ಯಾಕಂತಂದ್ರ ವ್ಲಾಗ್ ನೋಡಿರೋರ್ಗೆ ಗೊತ್ತಿರ್ತತಿ, ಹೇಳ್ಕೊಂತನ ಬಂದೇನಿ. ಈಗ ಮತ್ತ್ ಊರಿಗೆ ಹೋಗೋದೈತಿ ಅಂತೇಳಿ. ಸೊ ನಾಳೆಗೆ ಕಾರ್ತಿಕ ಐತಿ ಹಸ್ಬೆಂಡ್ ಊರಾಗ. ಸೊ ಆ ರೀಸನ್ಗೆ ಹೊಂಟೀವಿ. ಎಷ್ಟ್ ಸಲ ಹೊಂಟಿರಕ್ಕ ಊರಿಗೆ ಅಂತೇಳಿ ನೋಡ್ತಿರೋರೆಲ್ಲ ಕಮೆಂಟ್ ಹಾಕ್ಬೋದು. ಸೊ ಈ ವರ್ಷ ಅಂತೂ ಸಿಕ್ಕಾಪಟ್ಟೆ back to back, back to back ಊರಿಗೆ ಹೋಗೋದನ ಆಗಕ್ಕಂತೈತಿ. ಸೊ ಏನ್ ಮಾಡೋದು, ಅಷ್ಟ ಫಂಕ್ಷನ್ ಅದಾವು. ಸೊ ನಾಳೆಗೆ ಕಾರ್ತಿಕ ಹಬ್ಬ ಐತಿ ಹಸ್ಬೆಂಡ್ ಊರಾಗ, ಅದ್ರ ಸಲುವಾಗಿ ಹೊಂಟೇನ್ ನೋಡ್ರಿ. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಒಬ್ರು ಕಮೆಂಟ್ ಹಾಕಿದ್ರು, ಯಾಕಕ್ಕ ಇಷ್ಟು ಸಲ ಊರಿಗೆ ಹೋಗ್ತೀರಿ ಅಂತಂದು. ವ್ಲಾಗ್ನಾಗ ಹೇಳಿರ್ತೀನಿ ಯಾಕ ಎತ್ತ ಈಗ ಯಾಕೆ ಊರಿಗೆ ಹೊಂಟಿನಿ ಅಂತಂದು. ವ್ಲಾಗ್ನ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ, ಗೊತ್ತಾಗ್ತೈತಿ. ಅಂಡ್ ನಾಳೆನೂ ಸಂಡೇ ಐತಿ, ಸೊ ಮಕ್ಕಳದ್ದು ಹಾಲಿಡೇನು ಇರ್ತೈತಿ. ಇವತ್ತು ಹೋಗಿ ನಾಳೆಗೆ ಬಂದ್ಬಿಡ್ತೀವಿ. ಸೊ ಲೈಫ್ ಒಳಗ ಇಷ್ಟೊಂದು ಸಲ ಊರಿಗೆ ಹೋಗೇ ಇಲ್ಲ. ಇದ ವರ್ಷ ನೋಡ್ರಿ ಇಷ್ಟು ಸಲ ಊರಿಗೆ ಹೋಗಿರೋದು ಅಂತಂದ್ರ.
ನಾ ಹೊಸ ಚಪ್ಪಲ್ ಇಟ್ಕೊಂಡು ಬ್ಯಾಗ್.
ನೋಡ್ರಿ, ನಮ್ಮ ಅರ್ವಿನ್ ಎಂತ ಹುಚ್ಚದ ನೋಡ್ರಿ, ಬ್ಯಾಗ್ ಒಳಗ ಹೊಸ ಚಪ್ಪಲ್ ಇಟ್ಕೊಂಡ ಅಂತ.
ಮತ್ತ ಹೋಗುತ್ತ ಹಳೇವಾಗಿರ್ತಾವ.
ಓ, ಕಾಲ ಹಾಕೊಂಡ್ ಹೋಗ್ಬೇಕ. ಇಟ್ ಪೂಜೆ ಮಾಡ ನೋಡ್ರಿ, ಹೊಸ ಹೊಸ ಅಂತಂದ್ ಬ್ಯಾಗ್ ಇಟ್ಕೊಂತಾನಂತ, ಹಳೆ ಹಾಕೊಂತ ಅಲ್ಲಿ ಹೋಗುತ್ಲೆ. ಸೊ ಇವತ್ ಹೋಗಿ ನಾಳೆಗೆ ಬಂದ್ಬಿಡ್ತೀವಿ ನೋಡ್ರಿ. ಏನು ಬಾಳ ದಿನ ಏನ್ ಹೊಂಟಿಲ್ಲ, 2 ದಿನ, 3 ದಿನ, 4 ದಿನ. ಬ್ಯಾಗ್ ಪ್ಯಾಕಿಂಗ್ ಅಷ್ಟಾಗೇನಿಲ್ಲ. ಅರವಿನ ನೋಡ್ರಿ, 3 ಡೇಸ್ ಹೋಗ್ಬೇಕ.
ನಾಳೆ ಮತ್ತ
ಸ್ಕೂಲ್. ಇನ್ನೊಂದೇನಾದ್ರ ಗೊತ್ತಾ ಫ್ರೆಂಡ್ಸ್, ಪ್ರತಿ ವರ್ಷನೂ ನಮ್ಮೂರ್ ಕಾರ್ತಿಕ ಸಂಡೇ ದಿನನೇ ಇರ್ತೈತಿ. ಸೊ ಅದೊಂದು ಸ್ವಲ್ಪ ಚಲೋ ಅನಸ್ತೈತಿ ನೋಡ್ರಿ ಊರಿಗೆ ಹೋಗಕ. ಒಂದ್ ವರ್ಷ ಅಂತೂ ಸಂಡೇ ಬೆಳಗ್ಗೆನ ಹೋಗಿ ಅವತ್ತ ಹೊಳ್ ಬಂದ್ಬಿಟ್ಟಿದ್ವಿ. ಸೊ ಒಂದ್ ವರ್ಷ ಲಾಸ್ಟ್ ಇಯರ್ ಆಚೆ ಲಾಸ್ಟ್ ಇಯರ್ ಅದು. ದೊಡ್ಡಾಗಿದ್ದಾಳ ಚಿನ್ನಿ.
ಹಾಕಿದರಿ.
ಕಲ್ಗೆಜ್ಜೆ ಹಾಕಿವಿ. ನೀ ಪ್ಯಾಂಟ್ ಹಾಕರು.
ಈ ಸಲ
ಯಾಕ ಅಂದ್ರೆ ಲಾಸ್ಟ್ ಟೈಮ್ ನೀನ್ ಬಿಟ್ಟೋಗಿದ್ದಿಲ್ಲ, ಅದಕ್ಕೆ ಈ ಸಲ ಅನ್ವಿತನ್ ಬಿಟ್ಟು ಹೋಗೋಣ ಅಂತೀನಿ. ನೀ ಊಟ ಉಂಡಿ? ಇನ್ನು ಉಣ್ಣದಿದ್ರೆ ಉಣ್ಣು, ಉಂಡು ನೀರ್ ಕುಡಿ. ಅರವಿಂದ್ ಅಂತೂ ಸ್ಕೂಲಿಂದ ಬಂದ ನೋಡ್ರಿ. ಇವತ್ತು ಆಫ್ ಡೇ ಇತ್ತು, ಫುಲ್ ಡೇ ಇರುತ್ತೇನೋ ಅಂತಂದು ಅನ್ಕೊಂಡಿದ್ವಿ. ಒಟ್ಟೆ ಇವತ್ತು ಇವ್ರದ್ದು ಸ್ಕೂಲ್ ಮುಗಿಸ್ಕೊಂಡನ ಹೋಗೋದೈತಿ ಇವತ್ತು ಊರಿಗೆ. ಅನ್ವಿತಂದು ಫುಲ್ ಡೇ ಐತಿ, ಸೊ ಆಕಿಂದ ಇವತ್ತು ಆಫ್ ಡೇ ಮಾಡಿಸ್ಕೊಂಡು ಬರ್ತೀವಿ. ಯಾಕಂದ್ರ ಆನ್ಯುವಲ್ ಡೇ ಫಂಕ್ಷನ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಅದು ಮಾಡಿಸ್ತಾರಂತ. ಸೊ ಆ ಟೈಮ್ನಾಗ ಹೋಗಿ ಕರ್ಕೊಂಡು ಬರ್ತೀವಿ ಇವತ್ತೊಂದಿನ. ಇವತ್ತು ಹೋಗಿ ನಾಳೆ ಬಂದ್ಬಿಡ್ತೀವಿ. ಮತ್ತೆ ಮಂಡೇ ಸ್ಕೂಲ್ ಐತಿ, ಸೊ ಹಂಗಾಗಿ ಎಷ್ಟೊತ್ತಿದ್ರು ನಾಳೆ ಕಾರ್ತಿಕ ಮುಗಿಸ್ಕೊಂಡು ಬರಬೇಕು. ಅಂಡ್ ಮಂಡೇ ಸ್ಕೂಲ್ ಇರೋದ್ರಿಂದ ಮಕ್ಕಳದ್ದು ಯೂನಿಫಾರ್ಮ್ ಎಲ್ಲ ಈಗ ತೊಳ್ದಕ್ಕೆ ನೋಡ್ರಿ, ಡೈಲಿ ವೇರ್ ಮಾಡ್ಕೊಂಡು ಹೋಗುವಂಥದ್ದು. ಅಂಡ್ ಹೌಸ್ ಯೂನಿಫಾರ್ಮ್ ಹಾಕೊಂಡು ಹೋಗಿರೋ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ. ಸೊ ತೊಳೆದು ಹಾಕಿನಿ. ಯಾರು ಏನಪ್ಪ ನಿಂದ ಮಾತಾಡಕ್ ಬಿಡವಲ್ಲಿ ನೋಡ್ರಿ ಅರವಿಂದ್ ಗಾಡಿ. ಹೇಳೋದು ಏನಂತ ನನಗಂಕರ್ ಗೊತ್ತಿಲ್ಲಪ್ಪ, ಅದು ಏನ್ ಹೇಳು.
ಗಣಪತಿ ಗಾಡಿ.
ಗಣಪತಿ ಗಾಡಿ ಹಬ್ಬ ಅದಕ್ಕೆ ಹೇಳಕತ್ತಿದ್ದೀನಿ ನಿನ್ ಪಪ್ಪಾಗ, ಮುಂದಿನ ವರ್ಷ ನನ್ ಗಣಪತಿಗೆ ಹಬ್ಬಕ್ಕೆ ನನ್ಗೆ ಗಣಪತಿ ಕೊಡಿಸ್ಬೇಕಂತಂದು. ಇದ್ರ ಇಡ ಅವನ ಗಣಪತಿ ಮುಂದಿನ ವರ್ಷ. ನೋಡ್ರಿ ಎಂತ ಸ್ಕೆಚ್ ಹಾಕ್ಯಾನ ಅರ್ವಿನ. ಮುಂದಿನ ವರ್ಷ ಇದಾಗ್ಲಿ ಪ್ಲಾನ್ ಮಾಡಿ ಇಟ್ಟನ.
ಇನ್ನು ಮಂಟಪ ಮಾಡೋದೈತಿ. ಮಂಟಪ.
ಇದೇನಿದು ಹಿಂದ್ ಬುಕ್ಕ ಇಟ್ಟೇನ? ಬುಕ್ಕನೇ ರಟ್ ಇದು.
ಬುಕ್ಕಲ್ಲ, ರಟ್ಟ.
ಇದು ಅಂಟಿಸ್ಬಿಟ್ಟೇನೆ? ಇದ್ರ ಮ್ಯಾಗ ಗಣಪತಿ ಇಡವನ? ಇದ್ರ ಮೇಲೆ ಚಂದಾಗನ ಕನವಲ್ದರ್ವಿನ ನೀನ್ ಗಣಪತಿ ಇಡೋದು ಗಾಡಿ. ಹಾ, ಒಂಥರ ಬ್ರೈಟ್ನೆಸ್ ಜಾಸ್ತಿ ಆಗೈತಿ ಈಗ, ಸರಿ ಕಾಣವಲ್ದದು. ಚಂದ ಆಗೈತಪ್ಪ. ಸೊ ನೋಡ್ರಿ, ಬ್ಯಾಗ್ ಪ್ಯಾಕ್ ಮಾಡ್ಕೊಳಕ ಯಾವ್ಯಾವ ಅರ್ಬಿ ಬೇಕಂತೇಳಿ ಎಲ್ಲ ತೆಗೆದು ಇಟ್ಕೊಂಡಿನಿ. ಅರ್ವಿನಾಗ ನೋಡ್ರಿ ಕೋಟ್ ಹಾಕೊಂತಾನಂತ. ಸೊ ನಾನು ಕೋಟ್ ಹಾಕೋತೀನಿ ಮಮ್ಮಿ ಅಂತೇಳಿ ಕೋಟ್ ತಕೊಂಡನ, ಬ್ಯಾಡ ಅಂದ್ರು ಕೇಳುವಲ್ಲ. ಸೊ ಥಂಡಿ ಇರೋದ್ರಿಂದ ಸ್ವೆಟರ್ ಎಲ್ಲ ತಗೊಂಡೈತಿ. ಸೊ ನೀತಾಗಿ ಫ್ರಾಕ್ ಹಾಕಿದ್ರತ್ತಂತಂದು ತಗೊಂಡೈತಿ. ಇವತ್ತು ಹೋಗಿ ನಾಳೆ ಬರಕ್ಕೆ ಇಷ್ಟೆಲ್ಲ ಬಟ್ಟೆಗಳು ಬೇಕು ನೋಡ್ರಿ. ಬ್ಯಾಗ್ ಒಂದ್ ಬ್ಯಾಗ್ ಅದು ಹಿಡಿತೈತೆ ಇಲ್ಲ ಗೊತ್ತಿಲ್ಲ, ಅರವಿಂದ್ ಬ್ಯಾಗ ತಗೊಂಡಿನಿ. ಅಂತದೇನಿಟ್ಟಿ ಇಷ್ಟೆಲ್ಲ ಅರ್ಬಿ ಇಡ್ಬೇಕಿದ್ರೊಳಗ ನೋಡ್ರಿ. ಅರ್ವಿನು ಸ್ಯಾಂಡಲ್ ಬಾಕ್ಸ್ ಇಟ್ಕೊಂಡು ಕಾಲಾಗ ಹಾಕೊಂಡ್ ನಡಿಯೋ ಬಾಕ್ಸ್. ನೋಡ್ರಿ, ಚಪ್ಪಲ್ ಹೊಲಸಾಕವಂತಿ ಬ್ಯಾಗ್ನಾಗ ಇಟ್ಕೊಂಡನ. ಅಳಾಕಂತಾನ ಈಗ. ಬ್ಯಾಗ್ ಇಸ್ಕೊಂಬಂದೆ, ಬೈದ್ ಇಸ್ಕೊಂಬಂದಿನಿ. ನಗ್ಬೇಕು ಬೈಬೇಕು ಗೊತ್ತಾಗೋದಿಲ್ಲ ನೋಡ್ರಿ ಒಂದೊಂದ್ ಮಕ್ಳು ಮಾಡೋ ಆಟಕ್ಕ. ಚಪ್ಪಲನ್ನ ಹೊಲಸಕ್ಕೋ ಅಂತ ಅದ್ರ ಬ್ಯಾಗ್ನ ಇಟ್ಕೊಂಬಂದ್ ಅಲ್ಲ ಊರ ಹಾಕೊಂತಾನಂತ ನೋಡ್ರಿ. ಏನ್ ತಲಿ ಐತ್ ನೋಡ್ರಿ ನಮ್ಮ ಅರ್ವಿನಂದ. ಬೈದೆ, ಬೈದು ಈ ಬ್ಯಾಗ್ ಇಸ್ಕೊಂಬಂದೆ, ತಗೊಂತ ಕುಂತಾನ್ರಿ ಹೊರಗ. ಇಂಥ ದೊಡ್ಡ ದೊಡ್ಡ ಫ್ರಾಕ್ ಏನೋ ತಗೊಳಕ ಹಾಕೊಳಕ ಚಂದ, ಬಟ್ ಹಿಂಗೆಲ್ಲರ ಊರಿಗೆ ಹೋಗುವಾಗ ಬ್ಯಾಗ ತುಂಬಿರ್ತೈತಿ. ಇದ ಒಂದ್ ಬ್ಯಾಗ್ ಹಿಡಿತೈತಿ. ಇಟ್ಟಿಟ್ಟು ಏನ್ ಮಾಡೋದು, ಯಾವಾಗ ಹಾಕೊಳೋದು ಇವ್ ಹಂಗಾದ್ರ ಅಂತಂದು ತಗೊಳಕ್ ಅಂತೀನಿ. ಇದ ಒಂದ್ ಬ್ಯಾಗ್ ಆಗತ್ತೆ ಈಗ.
ಅಂಡ್ ಅಕ್ಕನೂ ಒಂದು ಐದಾರು ಬ್ಲೌಸ್ ಇದ್ದು, ಸೊ ಅವನು ಸ್ಟಿಚ್ ಮಾಡಿನೇ ಆಗೊಂದು ಈಗೊಂದು ಮಾಡ್ಕೊಂಡೆ. ಮತ್ತು ಮೊನ್ನೆ ಸ್ಟಿಚ್ ಮಾಡಿದೆ ನೋಡಿ, ಇದೊಂದು ಬ್ಲೌಸ್ ಇತ್ತು ಸ್ಟಿಚ್ ಮಾಡೋದು, ಸ್ಟಿಚ್ ಮಾಡ್ಕೊಂಡಿನಿ. ಎಷ್ಟು 6 ಬ್ಲೌಸ್. ಸೊ ಎಷ್ಟು ದಿನ ಆಯ್ತು, ಫೈನಲಿ ಇವಾಗ ಕಾರ್ತಿಕ ಹೋಗುವಾಗ ಹೊಲ್ದೆ ನೋಡ್ರಿ. ಈಗ ಊರಿಗೆ ಹೋಗಿ ಕೊಡ್ತೇನೆ. ಈಗ ಹೆವಿ ಥಂಡಿ ಹೊರಗ, ಆ ಥಂಡಿ ನೋಡಿದ್ರೆ ಎಲ್ಲಿ ಹೋಗ್ಬಾರ್ದು ಅಂತೇಳಿ ಅನಿಸ್ತೈತಿ. ಇನ್ನೂ ಒಂದು ನಾನು ಸೀರೆ ಇಟ್ಕೊಂಡಿಲ್ಲ, ನಾನು ಮರ್ತ ಬಿಟ್ಟೆ ನೋಡ್ರಿ. ಸ್ವಲ್ಪ ಬಟ್ಟಿ ತಗೊಂಡಿನಂದ್ರು ನೋಡ್ರಿ ಫುಲ್ ಬ್ಯಾಗ್ ಪಿಟಿ ಪಿಟಿ ಅನ್ನಕಂತೈತಿ. ಅನ್ವಿತಂದ ಬ್ಯಾಗ್ ತಗೋಬೇಕಾಗಿತ್ತು, ಬಟ್ ಅನ್ವಿತ ಬರೋದು ಲೇಟ್ ಆಗುತ್ತ. ಅಕ್ಕಿ ಬಂದಿಂದ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗಕ್ ಮತ್ತೆ ಲೇಟ್ ಆಗುತ್ತ. ಸೊ ಹಂಗಾಗಿ ಅರವಿಂದ್ ಬ್ಯಾಗ ತಗೊಂಡೆ. ಅವ ನೋಡ್ರಿ ಅತ್ಕೊಂತ ಕುಂತಾನೀಗ. ಎಲ್ಲಿ ಹೋಗು ಮುಂತ ಇನ್ನೂ ಕಿರಿಕಿರಿ ಮಾಡ್ತಾನಣ್ಣ. ಕೋಟ್, ಈ ಕೋಟ್ ಬೇಕಂದ ನಿನ್ನ, ಇದೊಂದು ಕೋಟ್ ಇನ್ನೊಂದ್ರಾಗ ಇಟ್ಕೋಬೇಕು, ಇದೊಂದು ಸ್ವೆಟರ್ ಇಟ್ಕೊಂಡಿಲ್ಲ. ಇವತ್ತು ಹೋಗಿ ನಾಳೆಗೆ ಬರಕ ಇಷ್ಟೆಲ್ಲ ಬೇಕು ನೋಡ್ರಿ. ಸ್ವೆಟರ್ ಅಂತ ಅದಂತ ಇದಂತ ಅಂತೇಳಿ ಇನ್ನೂ ಪೂರಾ ಮುಗ್ದಿಲ್ಲ ಪ್ಯಾಕಿಂಗು. ಇನ್ನೂ ಅನ್ವಿತಂದು ಒಂದ್ ಜೊತೆ ಡ್ರೆಸ್ ಇಟ್ಕೋಬೇಕು.
ಸೊ ಇಲ್ಲಿ ನೋಡ್ರಿ, ಬ್ಯಾಗ್ ಒಳಗೆ ಏನು ಅರವಿನ್ ಸ್ಯಾಂಡಲ್ ಇಟ್ಕೊಂಡಿದ್ನಲ್ಲ, ಬ್ಯಾಗ್ ಕಸ್ಕೊಂಡು ಬೈದು ಕಳಿಸಿದ್ನಲ್ಲ, ಸೊ ಅದ್ಕೋ ಅಂತ ಇಷ್ಟೊತ್ತು ಹಸ್ಬೆಂಡ್ಗೆ ಫೋನ್ ಮಾಡಿ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ದೆ ಒಂದೆರಡು ಸಲ, ಬ್ಯಾಗ್ ಕೊಡೋಕೆ ಹೇಳು ಮಮ್ಮಿನ ಅಂತಂದು. ಸೊ ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಫೋನ್ ಹಚ್ಚನ, ಹಸ್ಬೆಂಡ್ ಫೋನ್ ರಿಸೀವ್ ಮಾಡಿಲ್ಲ. ಫೋನ್ ಹಚ್ಕೋ ಅಂತ ಅಲ್ಲೇ ನಿದ್ದಿನ ಮಾಡಿಬಿಟ್ಟ ನೋಡ್ರಿ ಅರವಿನ. ಸೊ ನೋಡ್ತಾ ಇರ್ಬೋದು, ಈ ಫೋನು ಮಕ್ಕಳನ್ನ ಯೂಸ್ ಮಾಡ್ತಾರೆ, ಸೊ ನಾವಂತೂ ಯೂಸ್ ಮಾಡೋಂಗಿಲ್ಲ. ಅದು ಏನು ಚಂದ ಫೋನ್ ಕಿವಿಗೆ ಇಟ್ಕೊಂಡು ಮತ್ತು ಇನ್ನೊಂದು ಕೈ ರೀಡೈಲ್ ಬಟನ್ ಮ್ಯಾಗ ಇಟ್ಕೊಂಡು ಅಲ್ಲೇ ನಿದ್ದೆ ಮಾಡ್ಯಾನ. ಸೊ ಎಷ್ಟು ಚಂದ ಕ್ಯೂಟಾಗಿ ಕಾಣಕಂತಿದ್ದ. ಸೊ ಮತ್ತು
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಅನ್ವಿತಾನ ಸ್ಕೂಲಿಂದ ಬಂದ್ಲ, ಬಂದು ಈಗ ರೆಡಿಯಾಗಿ ಊಟ ಮಾಡಕ್ಕಂತಾಳ. ಏನು ಡ್ಯಾನ್ಸ್ ಕ್ಲಾಸ್ ಎಲ್ಲ ಮಾಡಿದ್ರಿ ಅನ್ವಿತಾ ಇವತ್ತು? ಡ್ಯಾನ್ಸ್ ಪ್ರಾಕ್ಟೀಸ್ ಮತ್ತೆ ಲೇಟ್ ಆಯ್ತಲ್ಲ ಬರುತ್ತಲೆ. ವಾವ್, ಏನ್ ಮಾಡಕತ್ತಪ್ಪ ನೀ? ಏನ್ ಪ್ಯಾಕ್ ಮಾಡಕತ್ತಿ ನೋಡ್ರಿ. ಟೈಮ್ 4 ಗಂಟೆ ಆಗೈತಿ. ಸೊ ಇನ್ನಾದ್ರೂ ಇಲ್ಲೇ ಇದೀವಿ, ಟೈಮ್ ಅಂತೂ ಭಾಳ ಆಗೈತಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಮನೆಯಿಂದ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲೇಟ್ ಆಗೈತಿ. ಏನು ಬಸ್ ಸಿಗುತ್ತೋ ಇಲ್ವೋ ಏನಾಗುತ್ತೋ ಗೊತ್ತಿಲ್ಲ.
ಅರುಣ್ ಹತ್ತಿಸಿ ಹೋಗ್ಬೇಕು ನಾವು ಬೇರೆ ಊರಿಗೆ.
ಇಲ್ಲ.
ಓ ಮೈ ಗಾಡ್, ನೋಡ್ರಿ ಬಸ್ ಸ್ಟಾಪ್ ಫುಲ್ ಆಗೈತಿ ನಾಳೆಗೆ ಸಂಡೇ ಆಗಿರೋದ್ರಿಂದ.
ಸೊ ಈ ಬಸ್ ಸ್ಟಾಪ್ನಾಗ ಜನ ನೋಡಿ ನನ್ನಂತೂ ಫುಲ್ ಶಾಕ್ ಅದ ಅಂತಾನೆ ಹೇಳ್ಬೋದು. ಅಷ್ಟು ಭಯಂಕರ ಜನ ಅದಾರ ನೋಡ್ರಿ. ಸೊ ನೋಡ್ತಾ ಇರ್ಬೋದು.
ಬದಾಮಿಗೆ ಹೋಗಿ ಬಾಗಲಕೋಟೆಗೆ ಹೋಗ್ಯಾ?
ಬದಾಮಿಗೆಲ್ಲ ಡೈರೆಕ್ಟ್ ಬಾಗಲಕೋಟೆಗೆನ ಹೋಗುದು, ಸೀಟ ಸಿಗಂಗಿಲ್ಲ ಅನ್ಸುತ್ತೆ ಈ ಮಂದಿ ನೋಡಿದ್ರ. ನೀತ ನಾವು ನಿಂತ ಹೋಗುದನ ಈ ಸಲ ಊರಿಗೆ.
ನಂಗೆ ಕುಂದಿರ್ತೇನೆ, ನಂಗೆ
ಸೊ ನೋಡ್ರಿ, ಟೈಮ್ ಬಂದು 4:45 ಆಗೈತಿ. ಇನ್ನಾದ್ರೂ ಬಸ್ ಬರವಲ್ದು. ಏನು ಊರಿಗೆ ಹೋಗೋದೇನು ಕ್ಯಾನ್ಸಲ್ ಆಗೋದು. ಈಗ ಅಕಸ್ಮಾತ್ 5 ಗಂಟೆ ಬಸ್ ಬಂದ್ರು ಅಲ್ಲಿ ಬಾಗಲಕೋಟೆಗೆ 9 ಗಂಟೆಗೆ ಹೋಗ್ತೀವಿ. ಅಲ್ಲಿ ಬಸ್ಸ ಇಲ್ಲ. ಮತ್ ನೆಕ್ಸ್ಟ್ ಊರಿಗೆ ಹೋಗಕ ಪ್ರಾಬ್ಲಮ್ ಆಗತ್ತ ಅದಕ್ಕ. ಇವಾಗ ಯಾವ ಬಸ್ಸಿಗೆ ಹೋದ್ರೂ ಕೆಲಸ ಆಗಲ್ಲ. ನೋಡ್ರಿ, ಮನೆಗೆ ಹೋಗೋಣ.
ಇಲ್ಲ, ನಮಗ್ ಸಂಬಂಧ ಇಲ್ಲ.
ಕೆಲಸ ಆಗಲ್ಲ. ಇನ್ನ ಬಸ್ ಅಕಸ್ಮಾತ್ ಸಿಕ್ರು ನಮಗ ಬಸ್ ಹತ್ತಾಕನ ಆಗಂಗಿಲ್ಲ. ಅಷ್ಟು ಜನ ಅದಾರ ನೋಡಿ ಬಸ್ ಸ್ಟ್ಯಾಂಡ್ನಾಗ.
ನೋಡಿಲ್ಲ, ಕಮ್ಮಿ ಆಗಿಲ್ಲ.
ಬಸ್ ಸಿಗಂಗಿಲ್ಲ, ಸಿಕ್ರು ಕೆಲಸ ಆಗಲ್ಲ. ನೋಡಿ, ಮನೆಗೆ ಹೋಗೋಣ.
ಸೊ ಇವತ್ತು ಊರಿಗೆ ಹೋಗೋದು ಕ್ಯಾನ್ಸಲ್ ಆಯ್ತು ನೋಡ್ರಿ. ರಿಟರ್ನ್ ಮನೆ ಕಡೆ ಹೊಂಟ್ವಿ. ಬಸ್ ಸ್ಟಾಪ್ನಾಗಿರೋ ಜನ ನೋಡಿ ಮತ್ತು ಬಸ್ ಬರೋಣ ಜನ ಅಂತೂ ಮುಕ್ರಾಕಂತಾರ. ಸೊ ಅಷ್ಟು ಜನ ಐತಿ, ಸೀಟನ್ನು ಸಿಗಂಗಿಲ್ಲ. ಸುಮ್ಮನೆ ಬಸ್ ಬಂದ್ರೂ ಕೆಲಸ ಆಗಲ್ಲ ಅಂತಂದು ಮನೆ ಕಡೆ ಹೊಂಟೀವಿ. ಆ್ಯಂಡ್ ಹಂಗೆ ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗಾವಿ ಬಸ್ ಸ್ಟಾಪ್ ಒಳಗೆ ಸ್ವಲ್ಪ ಎಲ್ಲ ಚೇಂಜಸ್ ಎಲ್ಲ ಮಾಡಿದಾರೆ ನೋಡ್ರಿ. ಕೋಟೆ ಗೋಡೆ ಎಲ್ಲ ಮಾಡಿದಾರೆ. ಹೋಗುವಾಗ ನಾನು ನೋಡಿದೆ. ಸೊ ಟೈಮಿಂಗ್ ಇತ್ತಲ್ಲ, ಹಂಗೆ ಹೋಗ್ಬಿಟ್ಟೆ, ಏನೋ ಮಾಡ್ಯಾರ ಅಂತಂದು. ಸೊ ಈಗ ರಿಟರ್ನ್ ಮನೆಗೆ ಹೋಗುವಾಗ ಏನು ಮನೆಗೇನ ಹೊಂಟೀವಿ ಅಂತಂದು ಆರಾಮ್ಸೆ ನೋಡ್ಕೊಂಡು ಹೋದ್ವಿ ನೋಡ್ರಿ. ಸಂಗೊಳ್ಳಿ ಒಳಗೆ ಸಂಗೊಳ್ಳಿ ರಾಯಣ್ಣಂದು ಏನು ರಾಕ್ ಗಾರ್ಡನ್ ಏನು ಮಾಡ್ಯಾರಲ್ಲ ಫ್ರೆಂಡ್ಸ್, ಕೋಟೆ ಗೋಡೆ, ಸೊ ಅದನ್ನು ಇಲ್ಲಿ ರೀಕ್ರಿಯೇಟ್ ಮಾಡ್ಯಾರ ಅಂತಂದು ಹೇಳ್ಬೋದು. ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಸೊ ಇಷ್ಟ ಆಯಿತು. ನಾವು ಇನ್ನೂ ಹೋಗಿಲ್ಲ ಸಂಗೊಳ್ಳಿಗೆ, ಹೋಗಬೇಕು ಒಂದಿನ, ನೋಡೋಣ ಯಾವಾಗ ಹೋಗೋದು ಅಂತಂದು. ಸೊ ಮಕ್ಕಳಂತೂ ಮುಂದೆ ಮುಂದೆ ಹೋದರು ಸೆಟ್ಕೊಂಡು. ಅರಿವಿನಂತೂ ಪಾಪ ಎಷ್ಟು ಜೋರಾಗಿ ಅಳ್ಕೊಂಡು ಹೋದ, ಊರಿಗೆ ಹೋಗೋದು ಕ್ಯಾನ್ಸಲು, ನಾಳೆಗೆ ಹೋಗೋದು. ನನ್ನ ಪಾಪ ಲಾಸ್ಟ್ ಟೈಮ್ ಊರಿಗೆ ಹೋದಾಗೂ ಅವನ್ನ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಸೊ ಈ ಸಲ ನೋಡಿದ್ರೆ ಹಿಂಗಾಯ್ತು ನೋಡ್ರಿ.
ಸೊ ನೋಡ್ರಿ, ಊರಿಗೆ ಹೋಗಕ್ಕಂತೇಳಿ ರೆಡಿಯಾಗಿ ಬ್ಯಾಗು ಗೀಗು ಎಲ್ಲ ತಗೊಂಡು ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಮತ್ತೆ ಹೊಳ್ ಮನೆಗೆ ಬಂದ್ವಿ. ಸೊ ಊರಿಗೆ ಹೋಗೋದಾಗ್ಲಿಲ್ಲ ನೋಡ್ರಿ ಇವತ್ತು. ನಾಳೆ ಮುಂಜಾನೆ ಹೋದ್ರತ ಅಂತಂದು ಮತ್ತೆ ಬಂದ್ಬಿಟ್ವಿ. ಸಿಕ್ಕಾಪಟ್ಟೆ ಜನ ಬಸ್ ಸ್ಟಾಪ್ನಾಗ ಅಂಕರ. ಯಪ್ಪ, ಆ ಜನ ನೋಡಿದ್ರ ಊರಿಗೆ ಹೋಗಕ್ಕಂಕರ ಸಾಧ್ಯನೇ ಇಲ್ಲ. ಬಸ್ ಒಳಗೆ ಒಂದ ಒಂದ್ ಹೆಜ್ಜೆ ಇಡಕ್ ಆಗಂಗಿಲ್ಲ ನೋಡ್ರಿ, ಆ ತರ.
ನನಗಲ್ಲ.
ನೀವು ಒಬ್ಬಕ್ಕೆ ಹೋಗ್ಬಿಡ್ಬೇಕಿತ್ತು ಹಂಗಾದ್ರೆ. ಸುಮ್ಮನೆ ನಮ್ಮನ್ ಬಿಟ್ಟು ನಮ್ಗೆ ಇಡಕ್ಕಾಗಲ್ಲ, ನಿನ್ಗೆ ಇಡಕ್ಕಾಗತ್ತಿಲ್ಲ. ನೀವು ಒಬ್ಬಕ್ಕೆ ಹೋಗ್ಬಿಡು. ಹಾ, ಇಬ್ರು ಮಕ್ಳು ಮಕ್ಳು ಉಮ್ ಅಂತ ಆಗೈತಿ. ಏನ್ ಮಾಡೋದು ನೋಡ್ರಿ, ಫಸ್ಟ್ ಟೈಮ್ ಹಿಂಗತ್ತೆ ಊರಿಗೆ ಹೋಗೋವಾಗ ಒಮ್ಮೆ ಆಗಿದ್ದಿಲ್ಲ ನಮ್ಗ. ಸೊ ಫಸ್ಟ್ ಟೈಮ್ ಹಿಂಗತ್ತೆ ಆಗೈತಿ. ಯಾಕಂತಂದ್ರ ನಾಳೆಗೆ ವೀಕೆಂಡ್ ಐತಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಊರಿಗೆ ಹೋಗೋರು ಬರೋರು ಜಾಸ್ತಿ ಇರ್ತಾರೆ ಇವತ್ತ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಬಸ್ಸು ಮತ್ತ ಬಸ್ ಸ್ಟಾಪ್ ಫುಲ್ ಫುಲ್ ತುಂಬಿತ್ತು. ಸೊ ಅದು ನೋಡಿನ ನಮಗಿದೇನೆ ಕೆಲಸ ಆಗಲ್ಲ ಅಂತಂದು ಹೊಳ್ ಬಂದ್ಬಿಟ್ಟಿವಿ ನೋಡ್ರಿ. ಮುಂಜಾನೆ ಹೋದ್ರ ಆತು, ಮುಂಜಾನೆ ಟೈಮ್ನಾಗ ಬಸ್ ಫ್ರೀ ಆಗಿರ್ತೈತಿ.
ನನಗೂ ಕಣ್ಣದಾವ, ನಂಗೂ ದೇವ್ರ ಎರಡು ಕಣ್ ಕೊಟ್ಟಾನ.
ಹೌದು ನೋಡ್, ನನಗೆ ಗೊತ್ತಾ ಇರಲಿಲ್ಲ ನಿನಗೆ ಎರಡು ಕಣ್ಣಿರೋದು. ಇವತ್ತು ನೋಡಕತ್ತೀನಿ ನಿನ್ಗೆ ಎರಡು ಕಣ್ಣಿರೋದು. ನೋಡ್ರಿ, ಇದ ಫಸ್ಟ್ ಟೈಮ್ ರಶ್ ಐತಿ, ಏನ್ ಯಾವತ್ತೂ ಇರ್ಲೇ ಇಲ್ಲ ರಶ್, ಏನ್ ಹೋಗಕ್ ಆಕಿರ್ಲಿಲ್ಲ ಅಂತ ಹೇಳಿ ಅನ್ನಕತ್ತಾಳ.
ಇದು ಇನ್ನೂ ಕಡಿಮೆ. ಅದಕ್ಕೆ ಕಡಿಮೆ ಇಲ್ಲ.
ಏ, ಅದು ಬೇರೆ ಅನ್ವಿತಾ, ಇದು ರಾಂಗ್ ಟೈಮಿಗೆ ಹೋಗ್ತೀವಿ ನಾವು ಬಾಗಲಕೋಟೆಗೆ. ಅಲ್ಲಿ ರಾಂಗ್ ಟೈಮಿಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಊರಿಗೆ ಹೆಂಗ್ ಹೋಗೋದು? ಆ ಸ್ವಲ್ಪ ವಿಚಾರ ಮಾಡಿದಿನ?
ಗಾಡಿಗೆನೆ ಇಲ್ಲ ಇಲ್ಲ.
ಗಾಡಿ ಐದ್ ನೋಡ್ ಮನ್ಯಾಗ, ಬೈಕ್ ಮ್ಯಾಗ ಎರಡ್ ಬರೀ ಅಡ್ಡಾಡ್ಬೇಕು ಅನ್ನ. ಅಲ್ಲೇ ಒಂದ್ 3:30, ಒಂದ್ 4 ಗಂಟೆ ಬಸ್ಸಿಗೆ ಹೋಗಿದ್ವಿ ಅಂತಂದ್ರ, ಒಂದ್ ಸ್ವಲ್ಪ ಜಲ್ದಿ ಹೋಗ್ತಿದ್ವಿ ಅಂದ್ರ ಒಂದ್ 8 ಗಂಟೆ, 8:30ಗೆ ಹಿಂಗೆ ಹೋಗ್ತಿದ್ವಿ ಬಾಗಲಕೋಟೆಗೆ. ಅಲ್ಲಿಂದ ನೆಕ್ಸ್ಟ್ ಊರಿಗೆ ಹೋಗ್ಬೋದಾಗಿತ್ತು. ಲಾಸ್ಟ್ 8 ಗಂಟೆ ಬಾಗಲಕೋಟೆ ಒಳಗೆ ಬಸ್. ನೋಡ, ಹಿಂಗಾಯ್ತು ನೋಡ್ರಿ. ಯಾವಾಗೂ ಆಗಿದ್ದಿಲ್ಲ ಹಿಂಗತೆ. ಊರಿಗೆ ಹೋಗುವಾಗ ಬಸ್ ಸ್ಟಾಪ್ವರೆಗೂ ಹೋಗಿ ಆಟೋ ಚಾರ್ಜ್ ಮಾಡಿಕೊಂಡು ಹೋಗಿ ಮತ್ತೆ ರಿಟರ್ನ್ ಮನೆಗೆ ಬಂದಿದ್ದಿದ್ದ ಫಸ್ಟ್ ಟೈಮ್. ಸೊ ಸಿಕ್ಕಾಪಟ್ಟೆ ಬೇಜಾರಾಯ್ತು.
ದುಡ್ಡು ನಿಮಗ ಗಿಡದಾಗ ಹುಟ್ಟ್ಯಾವ ಅದಕ್ಕ.
ಟೈಮನು ಗಿಡದಾಗ ಹುಟ್ಟ್ಯಾರ ದುಡ್ಡು. ಅದು ಹೋಗ್ತಾ ಬರ್ತಾ ಎರಡೂ ಕಡೆನೂ ಆಟೋ ಚಾರ್ಜ್ ವೇಸ್ಟ್ ಆಯ್ತು. ಒಂದ್ ರೀತಿ ಬೇಜಾರಾಯ್ತು ಅಂತಂದು ಹೇಳ್ಬೋದು. ಮತ್ತೇನ್ ಮಾಡೋದು, ಅಕಸ್ಮಾತ್ ಬಸ್ 5 ಗಂಟೆ ಬಸ್ ಬಂದ್ರೂ ಸೀಟ್ ಸಿಕ್ಕ್ರೂ ಅಲ್ಲಿ ಬಾಗಲಕೋಟೆ ರಾಂಗ್ ಟೈಮಿಗೆ ಹೋಗ್ತೀವಿ. ನೋಡ್ರಿ ಇಲ್ಲಿ ಅನ್ವಿತಾಗಿ ಫುಲ್ಲು ಮನೆ ಕ್ಲೀನ್ ಮಾಡೋ ಮೂಡ್ ಬಂದ್ಬಿಟ್ಟೈತಿ. ಸೊ ಫುಲ್ ಚಕ ಚಕ ಅಂತ ಮನೆ ಕ್ಲೀನ್ ಮಾಡಿದ್ಲು. ಸೊ ನೋಡ್ತಾ ಇರ್ಬೋದು, ಕಸ ಗುಡ್ಸ್ಕೊಂಡು ಮನೆ ಎಲ್ಲ ನೀಟ್ ಮಾಡ್ಕೊಂಡು. ಸೊ ಈಗ ಮತ್ತ ನೆಲ ಎಲ್ಲ ಮಾಪ್ ಮಾಡಕಂತ ನೋಡ್ರಿ. ಮಾಡ್ ಮಾಡ್, ಪುಣ್ಯ ಬರ್ತೈತಿ ನಿಮಗೆ. ಅರ್ಥ ಬಿಟ್ಟು ನಿಮಗೆ ಹೇಳೋದು.
ನೆನಪ್ ಮಾಡೀನಿ ನಾ.
ನನ್ ಡ್ರೆಸ್ ಹಾಕೊಂಡ ನೋಡ್ರಿ ಅನ್ವಿತಾ ಹೆಂಗ್ ಕಾಣಕತ್ತ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಫುಲ್ ಲಾಂಗ್ ಡ್ರೆಸ್ ಆಗೈತೆ ಆಕಿಗೆ. ಚಂದ ಕಾಣಕತ್ತೇನಿ ಅಂತ, ಸೂಪರ್. ಸೊ ನೋಡ್ರಿ, ನನ್ ಡ್ರೆಸ್ ಹಾಕೊಂಡ್ ಫುಲ್ ಜಾತ್ರೆನ ಮಾಡಕತ್ತ. ನೆಲ ಒರ್ಸೋದು, ಕಸ ಗುಡ್ಸೋದು, ಮನೆ ಹತ್ತಿಡೋದು, ಏನು ಫುಲ್ ಆಕಿ ಹಬ್ಬ ಆಗ್ಬಿಟ್ಟೈತಿ ಈಗ ನಾನು.
ಅದು ಬೇರೆ ನನ್ನ ಫೇವ್ರೇಟ್ ಮೇಲ. ಚಕ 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 ಚಕ
ಸೊ ನೋಡ್ರಿ, ಅಲ್ಲಿಂದ ಬಂದಿಂದ ಇಷ್ಟೊತ್ತನ ಮಕ ಉಮ್ ಮಾಡ್ಕೊಂಡು ಕುಂತಿದ್ಲು. ಸೊ ಈಗ ಮತ್ತೆ ನಾನೆಲ್ಲ ಎಲ್ಲ ಒರ್ಸಕತ್ತಾಳ.
ಅದನ್ನ ಇನ್ನೂ ನಿನ್ ಮ್ಯಾಲ್ ಸಿಟ್ಟದ.
ಟೈಮ್ ನೋಡ್ರಿ, 7 ಗಂಟೆ ಆಗೈತಿ.
ಆದ್ರ ನಾನು ನಿನ್ನ ಮೇಲೆ ಸಿಟ್ಟಿಲ್ಲ, ನಮ್ಮ ಪಪ್ಪನ ಮೇಲೆ ಸಿಟ್ಟೆ.
<laughs> ಮಾಡ್ ಮಾಡ್, ಮನಿ ಕ್ಲೀನ್ ಮಾಡಿ ಹೋಗುಣ ಊರಿಗೆ ನಾಳೆಗೆ. ಚಲೋ ಆಗ್ತೈತಿ, ಮನೆ ಕ್ಲೀನ್ ಇರ್ತೈತೆ ಅಂದ್ರ. ಸೊ ಈಗ ನೋಡ್ರಿ, ನೈಟ್ ಊಟಕ್ಕೆ ಏನ್ ಅಡಿಗೆ ಮಾಡೋದು ಅಂತ ಹೇಳಿ ವಿಚಾರ ಮಾಡಕಂತೀನಿ. ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಬಾಂಡೆ ಎಲ್ಲ ತೊಳೆದು, ಎಲ್ಲ ಅಡಿಗೆ ಎಲ್ಲ ಖಾಲಿ ಮಾಡಿಟ್ಟು ಹೋಗಿದ್ದೆ. ಜಸ್ಟ್ ಇವತ್ತು ಮುಂಜಾನೆ ಅನ್ನ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನಕ್ಕೆ ಮತ್ತು ಮುಂಜಾನೆಗೆ. ಸೊ ಊರಿಗೆ ಹೊಂಟಿವಲ್ಲ ಅಂತಂದು ಈಗ ನೈಟ್ ಅಡಿಗೆ ಏನ್ ಮಾಡೋದಪ್ಪ ಉಣ್ಣಾಕ ಅಂತ ಹೇಳಿ ಅದ ಚಿಂತೆ ಬಂದೈತೆ ನೋಡ್ರಿ. ಈಗ ಅನ್ನ ಅಂತೂ ಮಾಡೀನಿ. ಸೊ ಅದಕ್ಕೆ ಏನು ಹೊಂದ್ಸೋದು, ಮತ್ತು ಅದು ಅಡಿಗೆ ಉಳಿಬಾರ್ದಲ್ಲ, ನಾ ಮತ್ತು ನಾಳೆ ಮುಂಜಾನೆ ಊರಿಗೆ ಹೋಗ್ತೀವಲ್ಲ. ಸೊ ಹಾಗಾಗಿ ಉಳಿಲಾರ್ದಂಗೆ ಏನಪ್ಪ ಮಾಡೋದು ಇದು ನೋಡ್ರಿ ಚಿಂತೆ ಬಂದೈತಿ ಈಗ. ಸೊ ಊರಿಗೆ ಹೋಗಿದ್ವಿ ಅಂದ್ರೆ ಇಷ್ಟೊತ್ತಿಗೆ ಬಸ್ ಮ್ಯಾಗ ಇರ್ತಿದ್ವಿ, ಜರ್ನಿ ಮಾಡ್ತಿರ್ತಿದ್ವಿ ಊರ ಕಡೆ. ಒಮ್ಮೆ ಪುಳಿಯೋಗರೆ ಮಾಡೋಣ ಅಂಥೇಳಿ ಒಮ್ಮೆ ಅನಿಸ್ತೈತಿ, ಮತ್ತು ಪುಳಿಯೋಗರೆ ಅದು ಇದು ಒಂದು ಹೊತ್ತಿಗನ ಖಾಲಿ ಆಗಂಗಿಲ್ಲ. ಆ್ಯಂಡ್ ಟೊಮೊಟೊ ಸಾಂಬಾರು ಮಾಡೋಣ ಅಂತಂದ್ರೆ ಹಸ್ಬೆಂಡ್ ಉಣ್ಣಂಗಿಲ್ಲ. ಬೇಳೆ ಸಾಂಬಾರು ಮಾಡೋಣ ಅಂತಂದ್ರೆ ಇವತ್ತು ಮುಂಜಾನೆ ಬೇಳೆ ಸಾಂಬಾರು ಅದು ತಿಂದೇವಿ, ಎರಡು ಹೊತ್ತು ಮುಂಜಾನೆ ಮತ್ತು ಮಧ್ಯಾಹ್ನ. ಹಸಿ ಮೆಣಸಿನ್ಕಾಯಿ ಚಟ್ನಿ ಏನಾದ್ರು ಮಾಡೋಣ ಅಂತಂದ್ರೆ ಮತ್ತು ನಾಳೆಗೆ ಬಸ್ನಾಗ ಟ್ರಾವೆಲ್ ಮಾಡ್ತೀವಿ, ಹೆವಿ ಖಾರ ತಿಂದು ಮತ್ತೆ ಇನ್ನೊಂದು ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಸೋನಪ್ಪ ಮಾಡೋದು ಅಂತ ಅನ್ಸಕತ್ತೈತಿ ನೋಡ್ರಿ. ನೋಡಿ ಏನಂದ್ರೆ ಒಂದು ಮಾಡೋಣ. ಆರಾಮದಾರ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೊಳ್ ಬಂದ್ವಿ, ರೆಡಿಯಾಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿವಿ. ಏನ್ ಸುಳ್ಳು ಹೇಳ್ಬೇಕು, ಕರೆ ಹೇಳಿದ್ರೆ ಸುಳ್ಳು ಹೇಳ್ತೀನಿ ಅಂತೀಯಲ್ಲ. ನಿನ್ ಗತೆ ಅಲ್ಲ, ಎಲ್ಲದಕ್ಕೂ ಸುಳ್ಳು ಹೇಳೋದು ನಿನ್ ಗತೆ ಮಾಡೀನ. ಸುಳ್ಳು ಎದಕ್ಕೆ ಹೇಳ್ಬೇಕು? ಹೌದು, ನಾನು ಹಿಂಗ ನೀ ಹೇಳ್ಬೇಕು ಈಗ ಸುಳ್ಳು ಹೇಳಕತ್ತೀನಿ ಅಂದಿಲ್ಲ ನೀನು.
ಹೋಗ್ ಬರೋ ಅವಶ್ಯಕತೆನೇ ಇಲ್ಲ, ಹೋಗಿದ್ ಹೋದ್ರೆ ಹೋಗ್ತೀರಿ.
ಹಾ.
ನಾ ಏನ ಅದ್ ಬಿಟ್ಟು.
ಇಲ್ಲ ಇಲ್ಲಲ್ಲೇ ಹೋಗಿ ಭಾಳ ಬಂದ್ವಿ, ಅದ ಮೂಡ್ ಅಪ್ಸೆಟ್ ಆಗಿ ಕುಂತಿದ್ವಿ ಈಗ.
ಹೌದೌದು, ಈಗ ಮೂಡ್ ಯಾಕೆ ಅಪ್ಸೆಟ್ ಆಗುತ್ತೆ?
ನೀ ಫೋನ್ ಹಚ್ಚಿಲ್ಲ, ನೀನ್ ನಂಬವಲ್ಲೆಲ್ಲ, ಅದಕ್ಕೆ ನಗು ಬರಕತೈತಿ. ಅಲ್ಲ, ಕರೆ ಹೇಳಿದ್ರು ನಂಬವಲ್ಲೆಲ್ಲ, ಅದಕ್ಕೆ ನಗು ಬರಕತೈತಿ. ಹೋಗಿ ಎದಕ್ ಹೊಳ ಬಂದಿರ್ಬೋದು ಹೇಳ, ಹಂಗ ಗೆಸ್ ಮಾಡು ನೋಡೋಣ.
ನಾ ಅವಾಗ ಬಂದಿಲ್ಲ.
ಬಸ್ ಸ್ಟ್ಯಾಂಡು ನೋಡು ಹಂಗಿಲ್ಲಲೇ, ತುಂಬೈತಿ ಬಸ್ ಸ್ಟ್ಯಾಂಡು, ಬಸ್ಸ ಇಲ್ಲ, ಬರವಲ್ಲು.
ಸುಳ್ಳ ಹೇಳ್ತೀನ?
ಕರೆ ಹೇಳಿದ್ರು ನಮ್ಮವಳ ನೋಡಿಕ್ಕಿ. ಇವ್ ಏನ್ ಮಾಡ್ಬೇಕು, ಕರೆ ಹೇಳಿದ್ರು ನಮ್ಮವಳು. ಹೋಗಿ ಹಂಗ ಅನ್ಕೋ, ಹಂಗಾದ್ರ ವ್ಲಾಗ್ ಬರುತ್ತಾ ನೋಡವ, ನಿನ್ಗ ಗೊತ್ತಾಗತ್ತ, ಅವಾಗ ನಂಬ್ತಿ.
ನೋಡ್ತೀನ.
ಇವತ್ತಿಂದ ಅಲ್ಲೇ ಇನ್ನ ಎಷ್ಟ್ ದಿನ, ಇನ್ನೊಂದು ವಾರ ಬಿಟ್ಟು ಬರ್ತದ.
ಇನ್ನ ಒಂದ್ ವಾರ ಬಿಟ್ಟ ನೋಡ್ದೆ.
ಒಂದ್ ವಾರ ಬಿಟ್ಟು ಬರುತ್ತಲ್ಲ, ಅವಾಗ ನೋಡು ಕರೆ ಹೇಳಕತ್ತೀನೋ ಸುಳ್ಳು ಹೇಳಕತ್ತೀನೋ ಅಂತ. ಅವಾಗ ವ್ಲಾಗ್ ನೋಡಿ ಅವಾಗ ನಂಬ್ತಿ. ಹೋಗಿ ಒಳಗೆ ಬಂದ್ವಿ ಗೊತ್ತನ, ಬೇಜಾರಾತ್. ರೆಡಿಯಾಗಿ ಆಟೋ ಮಾಡ್ಕೊಂಡು ಹೋಗ್ತಾ ಬರ್ತಾ ಆಟೋ ಎರಡು ಕಡೆ ಆಟೋ ಮಾಡ್ಕೊಂಡು ಆಟೋ ಚಾರ್ಜ್ ಮಾಡ್ಕೊಂಡು ಒಳಗೆ ಬಂದ್ವಿ. ನಡಿ ಏನ ಛೇ, ಹಂಗಾದೆ ಅಂತ ತಿಳ್ಕೊ ಹಂಗಾರ. ನಾಗ ಹಚ್ಚಿದ್ರ
ನಿನ್ ಜೊತೆ ಮಾತಾಡವಲ್ಲ ನಾನು.
ಏನಂತಕೀಗೆ?
ನಾನ್ ನಿನ್ ಜೊತೆ ಮಾತಾಡೋದಿಲ್ಲ, ಹಿಂಗ ಮಾಡಕತ್ತ.
ದುಃಖಸಾಕತ್ತಾನ ನೋಡಲಿಕ್ಕಿನ್ನ ಕಳ್ಳಿ. ಅದಕ್ಕೆ ವಿಡಿಯೋ ಕಾಲ್ ಮಾಡಕ್ಕಿ ನೋಡ್ತೀನಿ ಅಂದೆ, ಆಕಿ ಜೀವನ ಅನಿಸ್ತೈತ್ ನಂಗ. ತಡಿ ಮಾಡ್ಲ್ಯಾ?
ಇಲ್ಲಿ ನೆಟ್ವರ್ಕ್ ಬರಲ್ಲ.
ನೆಟ್ ಇದ್ದಲ್ಲಿ ಹೋಗು. ಈಗ ವಿಡಿಯೋ ಕಾಲ್ ಮಾಡಿದಲ್ಲ, ಈಗ ನಂಬ್ತಾಳ ನೋಡು. ವಿಡಿಯೋ ಕಾಲ್ ಮಾಡಿ ಬರ್ದಿತ್ತು ನಾನು, ಹೌದು ನೋಡು. ಆಕೆ ಹಂಗ ಸುಳ್ಳು ಅಂತಂದು ಹಂಗ ಇರ್ತಿದ್ಲು, ಸುಳ್ಳು ಹೇಳಕತ್ತಾಳ ಅಂತಂದು. ಇನ್ನ ನೆಟ್ಟ ಆನ್ ಮಾಡಿಲ್ಲ ಆಕಿ.
ಹ್ಞೂ, ಹೇಳ್ಬಿಡ.
ಗುಂಡಿ ಆನ್ ಮಾಡಕಂತೀರಿ? ಹಾ, ಮಾತಾಡ್ಸವಲ್ಲ ನಿಮ್ಮ ಮಮ್ಮಿ ನಿನ್ನ? ಹಾ, ಶಟ್ಕೊಂಡಿನ ಅಕ್ಕ ತಂಗಿನ ಮಾತಾಡಕತ್ತಾರ ನೀವು ಅಂತಂದು. ಅಲ್ಗಾಡ್ಸ್ಬೇಡ್ಲೆ ಫೋನ್, ಅಷ್ಟ ಗಪ್ನ ಹಿಡಿ ಅಂದ್ರ ಕ್ಲಿಯರ್ ಆಗಿ ಕಾಣತ್ತ. ಚಿನ್ನಿ ಗುಂಡಿ ಆನ್ ಮಾಡ್ತೀರಿ? ಆಕಿನ ಕೈಯಾಗ ಒತ್ಕೊಂಡು ಹಿಂಗ ಸೆಲ್ಫಿ ಒಳಗ ನಾ ಹೆಂಗ್ ಹಿಡ್ಕೊಂಡು ಮಾತಾಡಕಂತೀನಲ್ಲ ಹಂಗ ಹಿಡ್ಕೊ ಅಂದ್ರ ಅಕ್ಕಿನೂ ನೋಡ್ತಾಳ, ನಾನು ನೋಡ್ತೀನಿ. ಫೋನ್ ನೋಡ್ತಾಳ, ನನ್ನ ಎಲ್ಲಿ ನೋಡ್ದಂಗ ಆಗತ್ತಕ್ಕಿ. ಎಲ್ಲದಿ ನೋಡಿದಿ? ಏಯ್, ಸುಳ್ಳು ಹೇಳ್ತೀರಿ, ವಿಡಿಯೋ ಕಾಲ್ ಮಾಡಿದ್ರೆ ಸುಳ್ಳು ಹೇಳ್ತೀನಿ ಅಂತೀಯಲ್ಲ ನೀನು. ಅಲ್ಲ, ವಿಡಿಯೋ ಕಾಲ್ ನಂಗೆ ನೋಡಿ, ಎಲ್ಲದೀನಿ
ಒಂದ್ ಕಾಲ್ ಬೆಳಗಾದಾಗ, ಒಂದ್ ಕಾಲ್ ಐತಿ.
ನೋಡಿಕಿನ್ನ ಗೊತ್ತಿಲ್ಲ.
ದೇಹ ತೆಗ್ಯಾಗೈತಿ, ಅರ್ಧ ದೇಹ ಬೆಳಗಾದಾಗ.
ಏನು ಹೋಗಿ ಒಳಗೆ ಬಂದಿಲ್ಲ ಬಸ್ ಸ್ಟ್ಯಾಂಡ್ಗೆ, ಸಿಕ್ಕಾಪಟ್ಟೆ ಬೇಜಾರಾತ್. ಒಮ್ಮೆ ಹಿಂಗತೆ ಆಗಿದ್ದಿಲ್ಲ. ಬಸ್ ಸ್ಟ್ಯಾಂಡ್ನಾಗ ಬಸ್ಸಿಗೆ ಅಷ್ಟು ಮಂದಿ ಮುಕ್ರ್ಯಾರ ನೋಡ, ಅಷ್ಟು ಮಂದಿ ಇದ್ರು. ಮಾತಾಡ್ಸ್ಬೇಕು ನಗ್ಗಿನ. ಸೊ ಈಗ ನೋಡ್ರಿ, ಮಾಡಿದ್ದಾಯ್ತು ಚಟ್ನಿ.
ನಾ ಮಾತಾಡ್ತೇನೆ.
ಶೇಂಗಾ ಚಟ್ನಿ ಮಾಡಿದ್ ನೋಡ್ರಿ.
ಹಾಯ್ ಫ್ರೆಂಡ್ಸ್.
ನೋಡು, ಖಾರ ಆಗಿತ್ತನ ಇಲ್ಲಿ ನೋಡಿ ಈಗ.
ಚಲೋ ಆಗೈತೆ.
ಚಲೋ ಐತ, ತಿನ್ನು. ನಿನಗನ್ವಿತ ತಗೋ, ಇಡಿ, ಒಂದ್ ಕಡೆ ಕುಂತು ತಿನ್ನು. ಸೊ ಓಕೆ ಫ್ರೆಂಡ್ಸ್, ಈಗ ಊಟ ಮಾಡಬೇಕು. ಚಟ್ನಿ ಮಾಡಿದ್ದಾಯ್ತು. ಇದೇನು ವರ್ಕ್ ಆಗಲ್ಲ ಫ್ರೆಂಡ್ಸ್, ಮೈಕ್ ಒಟ್ಟ ಒಮ್ಮೆನೂ ಯೂಸ್ ಮಾಡಿಲ್ಲ. ನಮ್ಮ ಅನ್ವಿತ ಇವತ್ತು ಕ್ಲೀನ್ ಅದು ಮಾಡಕಂತ ಅಲ್ಲ ಸಿಕ್ಕೈತಿ, ತಗೊಂಬಂದ ಚೆಕ್ ಮಾಡಕಂತಂದ. ಸೊ ಏನೋ ವರ್ಕ್ ಆಗಿಲ್ಲ ಫ್ರೆಂಡ್ಸ್, ಸೊ ಹಂಗಾಗಿ ಯೂಸ ಮಾಡಿಲ್ಲ. ಅನ್ವಿತ ಈಗ ತಗೊಂಬಂದ ನೋಡ್ರಿ. ಓಕೆ, ಈಗ ಊಟ ಮಾಡಬೇಕು. ಅರ್ವಿನ ಊಟ ಹಾಕೊಟ್ಟು.
ಮಮ್ಮಿ, ನಂಗೂ ಊಟ ಹಾಕೊಡು.
ಒಳ್ಳೆ ಬಸ್ ಸ್ಟ್ಯಾಂಡ್ ಹೋಗಿ ಹೊಳ್ಳಿ ಹೊಳಿತೀವಿ. ಭಯಂಕರ ರಶ್ ಐತಿ ಬಸ್ ಸ್ಟ್ಯಾಂಡ್.
ಸೊ ನೋಡ್ರಿ.
ಗುದ್ದಾಟದಾಗ ಎಲ್ಲಿ ಮುಂಜಾನೆ.
ಸೊ ನೋಡ್ರಿ ಫ್ರೆಂಡ್ಸ್, ಶೇಂಗಾ ಚಟ್ನಿ ಮಾಡಿದ್ದಾಯ್ತು.
ದುಡ್ಡು ಕೊಟ್ಟು ಟಿಕೆಟ್ ತೆಗಿಸ್ತೀನಿ ಅಂದ್ರು ಸೀಟ್ ಸಿಗುದಿಲ್ಲ. ಫುಲ್ ರಶ್ ಐತಿ ಮಂದಿ, ಬಸ್ಸುನು ಇಲ್ಲ.
ಸೊ ಓಕೆ ಫ್ರೆಂಡ್ಸ್, ಹಸ್ಬೆಂಡಿಗೆ ಒಂದು ಜೊತೆ ಮಾತಾಡಕ್ಕಂತಿದ್ರು, ಇವತ್ತು ಯಾಕೆ ಊರಿಗೆ ಹೋಗಿಲ್ಲ ಅಂತಂದು ಎಲ್ಲ ಇನ್ಫಾರ್ಮ್ ಮಾಡಕ್ಕಂತಿದ್ರು ನೋಡ್ರಿ. ಈಗ ನಾನು ಊಟ ಮಾಡೋಕೆ ಪ್ಲೇಟಿಗೆ ಅನ್ನ ಇಟ್ಕೊಂಡಕ್ಕಂತೀನಿ ನೋಡ್ರಿ. ಈಗ ಬಿಸಿ ಬಿಸಿದೈತೆ ಅನ್ನ. ಸೊ ಬಿಸಿ ಬಿಸಿ ಅನ್ನ ಇದ್ದಾಗನ ಮಾಡಿರೋಂಥ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಿದ್ರ ಆಹಾ ಏನು ಸಖತ್ ರುಚಿ ಅಂತೀರ. ಇನ್ನೂ ಟೇಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಹೊಟ್ಟೆನೂ ಹಸಿವಾಗೈತಿ, ಈಗ ಬಿಸಿ ಬಿಸಿ ಇದ್ದಾಗ ನಾವು ಉಣ್ಣೋಣ ಅಂತಂದು ಉಣ್ಣಾಕಂತೀನಿ ನೋಡ್ರಿ. ಸೊ ಓಕೆ, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.